ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ ನೋಡಿ, ಇದನ್ನು ನಮ್ಮ ದೇವರ ಮಕ್ಕಳಿಗೆ ಏನು ಊಟವನ್ನು ಪ್ರಸಾದವನ್ನು ಕೊಡ್ತಾ ಇದ್ದೀವಿ, ಅದೇ ಊಟವನ್ನು ನಾವು ತಿಂತಾ ಇದ್ದೀವಿ. ಸ್ನೇಹಿತರೆ ನೋಡಿ, ನಮ್ಮ ಆಶ್ರಮದಲ್ಲಿ ಹಲವಾರು ಜನ ಇದ್ದಾರೆ. ದಯವಿಟ್ಟು ಬಂದು ನೀವು ಒಂದೊಮ್ಮೆ ನೋಡಿ, ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿ. ನಮ್ಮ ದೇವರ ಮಕ್ಕಳಿಗೆ ಇರ್ತಕ್ಕಂಥ ನೋಡಿ ತಾಯಂದಿರಿಗೆ, ನೋಡಿ ಅಲ್ಲಿ ಅಣ್ಣಂದಿರಿಗೆ, ತಾತಂದಿರಿಗೆ, ದಯವಿಟ್ಟು ಅಣ್ಣಂದಿರಿಗೆ ನಿಮ್ಮ ಕೈಯಾದ ಸಹಾಯ ಮಾಡಿ. ನೋಡಿ ಅಲ್ಲಿ ತಾತ ನೋಡಿ ಪಾಪ, ಅಲ್ಲಿ ತೋರಿಸಿ ಹಂಗೆ ನೋಡಿ ಪಾಪ ಯಾರಂತ ಗೊತ್ತಿಲ್ಲ. ನೋಡಿ ಕರ್ಕೊಂಬಂದು ಊಟವನ್ನು ಹಾಕ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಈ ಶೇರ್ ಮಾಡೋದ್ರಿಂದ ನಿಮ್ಗೆ ಏನು ಉಪಯೋಗ ಅಂದರೆ ಇವರಿಗೆಲ್ಲ ಅನ್ನ ಸಿಗುತ್ತೆ ಅಂತ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ. ನಮ್ಮದು ಅಷ್ಟೊಂದು ಹೈಫೈ ಆಶ್ರಮ ಅಲ್ಲ, ಸಣ್ಣ ಆಶ್ರಮ. ಯಾಕಂದರೆ ಒಂದು ಸಣ್ಣದಾಗಿ ಒಂದು ಆಟೋ ಡ್ರೈವರ್ ಆಗಿ ನಾನು ಜೀವನ ಮಾಡಿಕೊಂಡು ಆಟೋ ಓಡಿಸ್ಕೊಂಡು ಇವ್ರನ್ನ ಸಾಕ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ನೋಡಿ ನಮ್ಮ ಆಶ್ರಮನೂ ಇಲ್ಲಿದೆ ಅಂತ ನಮಗೆ ನಿಮಗೆ ಗೊತ್ತಾಗುತ್ತೆ. ತಾಳೆಕೆರೆ ಗ್ರಾಮ, ಸಣ್ಣ ಆಶ್ರಮ, ನೆಲಮಂಗಲ ತಾಲೂಕಲ್ಲಿ ಒಬ್ಬ ಆಟೋ ಡ್ರೈವರು ಆಟೋ ಓಡಿಸ್ತಾ ಇದ್ದೀನಿ ಸ್ನೇಹಿತರೆ. ದಿನ ಬೆಳಗ್ಗೆ ಆಟೋ ಓಡಿಸ್ಕೊಂಡು ನಾನು ಇಲ್ಲಿ ದೇವರಂಥ ಮಕ್ಕಳಿಗೆ ನೋಡಿಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಕೈಯಲ್ಲಾದ ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you.